ನಿಡಗುಂದಿಯ ವಾಲ್ಮೀಕಿ ಭವನದಲ್ಲಿ ನೂತನ ಪರಿಶಿಷ್ಟ ಜಾತಿ ವಿಭಾಗದ ಸಂಘಟನಾ ಕಾರ್ಯದರ್ಶಿ ಪದಗ್ರಹಣ ಕಾರ್ಯಕ್ರಮದಲ್ಲಿ ನೂತನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಘವೇಂದ್ರ ವಡವಡಗಿ ಅವರನ್ನು ಗಣ್ಯರು ಸನ್ಮಾನಿಸಿ ಜವಾಬ್ದಾರಿ ವಹಿಸಿದರು. ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಜಿಲ್ಲಾ ಅಧ್ಯಕ್ಷ ರಮೇಶ್ ಗುಬ್ಬೇವಾಡಿ ಹೇಳಿದರು. ಪಟ್ಟಣದ ವಾಲ್ಮೀಕಿ ಭವನದಲ್ಲಿ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ನೂತನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಘವೇಂದ್ರ ವಡವಡಗಿ ಅವರು ಪದಗ್ರಹಣ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಸಚಿವ ಶಿವಾನಂದ ಪಾಟೀಲ ಸತ್ಸಜೀತ ಪಾಟೀಲ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶಂಕರ ಲಿಂಗಪ್ಪ ಗೌಡರ ಮಕ್ತುಮಾ ಮುಲ್ಲಾ ಪರಶುರಾಮ ಗರಸಂಗಿ ಇತರರು ಮಾತನಾಡಿದರು. ಪರಿಶಿಷ್ಟ ಜಾತಿ ವಿಭಾಗದ ನೂತನ ಸಂಘಟನಾ ಕಾರ್ಯದರ್ಶಿ ರಾಘವೇಂದ್ರ ವಡವಡಗಿ, ಮಾಜಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಸಂಗಮೇಶ ಬಳಿಗಾರ ಮೌಲಾಸಾಬ ಅತ್ತಾರ ಯುವರಾಜ ಭಜಂತ್ರಿ ರವಿ ಇಟಗಿ ರಾಜು ಭಜಂತ್ರಿ ಯಲ್ಲಪ್ಪ ಆಲಿಮಟ್ಟಿ ಪರಶುರಾಮ ಕಾರಿ ಶಂಕರ ರೂಡಗಿ ತಮ್ಮಣ್ಣ ಬಂಡೆ ವಡ್ಡರ ಬಸವರಾಜ ರಮೇಶ ಮಾಗಿ ಸುರೇಶ ಸಣ್ಣಮಣಿ ಆಂಜನೇಯ ಮೋಸಗಾರ ಬಾಬು ವಾಲಿಕಾರ ಷಣ್ಮುಖ ವಂದಾಲ ಸಿದ್ದು ಆದಿವಾಣಿ ಸಿದ್ದು ಚಲವಾದಿ ಮರಿಯಪ್ಪ ಹರಿಜನ ಸೇರಿದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು ಇತರರುದ್ದರು. ಇದೇ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ವಿಭಾಗದ ನೂತನ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ರಾಘವೇಂದ್ರ ವಡವಡಗಿ ಅವರನ್ನು ಗಣ್ಯರು ಸನ್ಮಾನಿಸಿ ಪಕ್ಷ ಸಂಘಟನೆ ಜವಾಬ್ದಾರಿ ನೀಡಿದರು. ವರದಿಗಾರರು ರಾಜು ಭಜಂತ್ರಿ.
ಸಾಂಕೇತಿಕವಾಗಿ ಮುನ್ನುಡಿ ಹಾಕ್ಬೇಕಂತ ಅವ್ರು ಕೋರ್ಕೊಳ್ತಾ ಇದ್ದೇನೆ. ತಮ್ಮ ಜೋರಾದ ಚಪ್ಪಾಳೆ. ಮುಂದಿನ ದಿನಮಾನಗಳಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಧ್ಯೇಯ ವಾಕ್ಯಗಳನ್ನ ಜನಮನಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ರಾಘವೇಂದ್ರ ವಡಗೋಡಿಯವರ ಒಂದು ಕಾರ್ಯ ಖಂಡಿತವಾಗಿ ಅದು ಶ್ಲಾಘನೀಯ. ತಮ್ಮ ಜವಾಬ್ದಾರಿ ಈಗ ಇನ್ನಷ್ಟು ಹೆಚ್ಚಾಗಲಿದೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧಿಕೃತ ಸಂಘಟನಾ ಕಾರ್ಯದರ್ಶಿಯಾಗಿ ತಾವು ಪದಗ್ರಹಣವನ್ನ ನೆರವೇರಿಸಿದ್ದೀರಿ. ಸರ್ಕಾರದ ಕಾರ್ಯಕ್ರಮಗಳನ್ನ, ಚಿಂತನೆಗಳನ್ನ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ತಾವು ಜಿಲ್ಲಾಧ್ಯಕ್ಷರು ಘಟ್ಟ ಅಧಿಕಾರ ಹಸ್ತಾಂತರ ನಂತರ ಕೇಂದ್ರ ಬಹುತೇಕವಾಗಿ ಈ ಒಂದು ಕಾರ್ಯಕ್ರಮದ ಸಸಿಗೆ ನೀರೇರುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನ ನೇರವಾಗಿ ಚಾಲನೆ ಕೊಟ್ಟು ನೇರವಾಗಿ ಈ ಒಂದು ಉದ್ಘಾಟನಾ ಅನಿಸಿಕೆಗಾಗಿ ಶ್ರೀ ರಮೇಶ್ ಗುಬ್ಬೇವಾಡ್ ಅಣ್ಣವರು, ಅಧ್ಯಕ್ಷರು, ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರನ್ನ ವೇದಿಕೆಗೆ ಈ ಒಂದು ಆಹ್ವಾನ ನೀಡ್ತಾ ಇದ್ದೇನೆ.
ಪಕ್ಷವಾಗಿದೆ. ಈ ಹಿಂದುಳಿದವ್ರದ್ದು, ಅಲ್ಪಸಂಖ್ಯಾತರದ್ದು, ಪರಿಶಿಷ್ಟ ಜಾತಿಯವರದ್ದು, ಎಲ್ಲರದ್ದು ಎಲ್ಲ ಕುಂದು ಕೊರತೆಗಳನ್ನು ನೀಗಿಸುವಂತ ಪಕ್ಷ ಯಾವ್ದಾದ್ರು ಇದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಹಾಗೂ ಈಗ ನಮ್ಗೆ ಏನಂತಂದ್ರೆ ವಿಶೇಷವಾಗಿ ಮಹಿಳೆಯರಿಗೆ ಇಲ್ಲ ಎಂದು.
ಇಂದು ಬಿಜಾಪುರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಸಂಘಟನಾ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದಂಥ ಆ, ರಾಜ್ಯಾಧ್ಯಕ್ಷರಾದ ಆರ್ ಧರ್ಮಸಿಂಗ್ ಅವರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ರಮೇಶನ ಗುಬೇಡ್ ಅವರು ಹಾಗೂ ಬಸವರಾಜ ಕುಲಕಾರ್ ಅವರು, ಯುವರಾಜ್ ಭಜಂತ್ರಿ ಅವರು, ರವಿ ವೆಂಕಪ್ಪ ಇಟಿಗೇನವರು ಹಾಗೂ ವಿಠಲಣ್ಣ ಸಂದೀಪಣಿ, ರಾಜು ಸಿದ್ಲಿಂಗಪ್ಪ, ಯಲ್ಲಪ್ಪ ಭಜಂತ್ರಿ ಅಣ್ಣವ್ರಿಗೆ, ಜಗನ್ನಾಥ್ ಇಟಿಗೆ ಅಣ್ಣವ್ರಿಗೆ ಹಾಗೂ ನಮ್ಮ ಸ್ಥಳೀಯ ನಾಯಕರಾದ ಸಂಗಮೇಶ್ ಬಳಗಣ್ಣವ್ರಿಗೆ, ಅತ್ತಾರ್ ಅಣ್ಣವ್ರಿಗೆ, ಮುಲ್ಲಾ ಅಣ್ಣವ್ರಿಗೆ ಹಾಗೂ ಗೌಡರವ್ರಿಗೆ.